ಕರ್ನಾಟಕ ರಾಜ್ಯ ಸಹಕಾರ ಪತ್ತಿನ ಸಂಘಗಳ ಮಹಾಮಂಡಳದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಿನ್ನೆ ಜರುಗಿತು. ಮಹಾಲಕ್ಷ್ಮಿ ಲೇಔಟ್ನಲ್ಲಿರುವ ನಂದಿನಿ ಲೇಔಟಿನ ಕಚೇರಿಯಲ್ಲಿ ನಡೆದ ಚುನಾವಣೆಯಲ್ಲಿ ಮೈಸೂರಿನ ಚಂದ್ರಶೇಖರ್ ಅವರು ಅಧ್ಯಕ್ಷರಾಗಿ, ಗುಲ್ಬರ್ಗಾ ವಿಭಾಗದ ಧರೆಪ್ಪ ಅಲಗೂರ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ಈ ಚುನಾವಣಾ ಸಂದರ್ಭದಲ್ಲಿ ಒಂಬತ್ತು ನಿರ್ದೇಶಕರು ಚಂದ್ರಶೇಖರ್ ಅವರಿಗೆ ಬೇಷರತ್ ಬೆಂಬಲ ವ್ಯಕ್ತಪಡಿಸಿದ್ದರಿಂದ ಚಂದ್ರಶೇಖರ್ ಅವರು ಅಧ್ಯಕ್ಷರಾಗಿ ಸರ್ವಾನುಮತದಿಂದ ಆಯ್ಕೆಯಾದರು. ಇದೇ ಸಂದರ್ಭದಲ್ಲಿ ಎಲ್ಲ ವಿಭಾಗಗಳಿಂದ ಗುಲ್ಬರ್ಗ, ಬೆಳಗಾವಿ, ದಕ್ಷಿಣ ಕನ್ನಡ ಎಲ್ಲ ವಿಭಾಗಗಳಿಂದ ಬಂದಿದ್ದಂಥ ಸಹಕಾರಿ ಸಂಘಗಳ ನಿರ್ದೇಶಕರು, ಮುಖಂಡರು, ಕಾರ್ಯಕರ್ತರು ಚಂದ್ರಶೇಖರ್ ಮತ್ತು ಧರೆಪ್ಪ ಅಲಗೂರ್ ಅವರನ್ನು ಶಾಲು ಹೊದಿಸಿ, ಹಾರ ಹಾಕಿ, ಸಿಹಿ ತಿನ್ನಿಸಿ ಅಭಿನಂದನೆಗಳನ್ನು ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಚಂದ್ರಶೇಖರ್ ಅವರು ಮಾತನಾಡಿ, ಎಲ್ಲರ ಸಹಕಾರದಿಂದ ಇಂದು ನಾನು ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಸಂಘದ ಏಳ್ಗೆಗೆ ಹಗಲಿರುಳು ಶ್ರಮಿಸುತ್ತೇನೆ ಮತ್ತು ಸಂಘದಲ್ಲಿ ಇರುವ ಸಮಸ್ಯೆಗಳನ್ನು ತ್ವರಿತವಾಗಿ ಬಗೆಹರಿಸಿ ಸಂಘವು ಉಚ್ಛ್ರಾಯ ಸ್ಥಿತಿಯಲ್ಲಿ ಬೆಳಗುವಂತೆ ಕಾರ್ಯಪ್ರವೃತ್ತನಾಗುತ್ತೇನೆ ಎಂದು ಇದೇ ಸಂದರ್ಭದಲ್ಲಿ ಮಾಧ್ಯಮಕ್ಕೆ ತಿಳಿಸಿದರು. ಇನ್ನು ಈ ಚುನಾವಣೆಯ ತಂತ್ರಗಾರಿಕೆಯನ್ನು ಹೆಣೆದಂಥ ಟ್ರಬಲ್ ಶೂಟರ್ ಎಂದೇ ಖ್ಯಾತಿ ಜೆ ಕೆ ಎಂದು ಹೆಸರುವಾಸಿಯಾದ ಜಗದೀಶ್ ಅವರ ಶ್ರಮದಿಂದ ಈ ಒಂದು ಚುನಾವಣೆಯಲ್ಲಿ ಚಂದ್ರಶೇಖರ್ ಅವರು ಜಯಗಳಿಸಿರುವುದಾಗಿ ಮಾಧ್ಯಮಕ್ಕೆ ತಿಳಿಸಿದರು.
ಸಿಂಬಲ್ ಮಾಡಿ.
ಕರ್ನಾಟಕ ರಾಜ್ಯ ಸಹಕಾರ ಪತ್ತಿನ ಸಂಘಗಳ ಮಹಾಮಂಡಲದ ಈ ದಿನ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೆಯಿತು. ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅಧ್ಯಕ್ಷನಾಗಿ ನಾನು ಎಸ್ ಚಂದ್ರಶೇಖರ್, ಉಪಾಧ್ಯಕ್ಷರಾಗಿ ದರಿಯಪ್ಪ ಅಲ್ಗುರ್ರವರು ಗುಲ್ಬರ್ಗಾ ಡಿವಿಷನ್ನಿಂದ ಆಯ್ಕೆಯಾಗಿದ್ದೀವಿ. ಈ ಆಯ್ಕೆಗೆ ಕಾರಣಕರ್ತರಾದ ನಮ್ಮ ಎಲ್ಲ ಒಂಬತ್ತು ಜನ ನಿರ್ದೇಶಕರುಗಳಿಗೆ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಈ ಸಂಸ್ಥೆಯಲ್ಲಿ ಏನು ವ್ಯವಸ್ಥಿತವಾಗಿ ಈ ಸಂಸ್ಥೆ ಕುಂಠಿತವಾಗಿದೆ, ಆ ಸಂಸ್ಥೆಯ ಏಳಿಗೆಗಾಗಿ ನಾವು ಒಂಬತ್ತು ಜನ ಪಣ ತೊಟ್ಟು ಆ ಈ ಸಂಸ್ಥೆನ ಮೇಲಕ್ಕೆ ತಗೊಂಬರ್ತೀವಿ ಅಂಥೇಳಿ ನಾವೆಲ್ಲರೂ ಪಣ ತೊಟ್ಟಿದ್ದೀವಿ. ಆದಷ್ಟು ಬೇಗ ನಮ್ಮ ಎಲ್ಲ ಪರಿಹಾರಗಳು ಮಾಡ್ಕೊಂಡು ಕಾನೂನು ರೀತಿಯಲ್ಲಿ ಹೋರಾಟ ಮಾಡಿ ನಮ್ಮ ಸಂಸ್ಥೆಯಿಂದ ಹೋಗಿರೋಂಥ ಹಣನ ವಾಪಸ್ ತರೋ ದಿಟ್ಟಿನಲ್ಲಿ ನಾವು ಕಾರ್ಯಕ್ರಮ ಹಮ್ಕೋತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಸಹಕಾರಿಗಳಿಗೆ ಮಾತನ್ನು ನೀಡ್ತೀನಿ. ಬೆಂಬಲದಿಂದನೇ ನಾನು ಇವತ್ತು ಗೆಲ್ಲಕ್ಕೆ ಸಾಧ್ಯ. ಅವರೆಲ್ಲ ಬನಶಂಕರಿ ಅಮ್ಮನ ಹತ್ರ ನಿಂತ್ಕೊಂಡು ಅಲ್ಲಿಂದ ನನಗೆ ಮಾತು ಕೊಟ್ಟರು. ಅದನ್ನು ನಾನು ನನ್ನ ಜೀವಮಾನ ಪರ್ಯಂತ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಎಷ್ಟೇ ಅವ್ರಿಗೆ ಒತ್ತಡಗಳು ಬಂದರೂ ಯಾವುದೇ ಒತ್ತಡಕ್ಕೆ ಯಾವುದೇ ಆಮಿಷಕ್ಕೆ ಅವರು ಒಳಗಾಗದೆ ನನ್ನ ಜೊತೆಯಲ್ಲೇ ಹೆಗಲಿಗೆ ಹೆಗಲು ಕೊಟ್ಟು ನನ್ನ ಈ ದಿನ ಅಧ್ಯಕ್ಷನಾಗಿ ಮಾಡಲು ಆ ಆ ನನ್ನ ಬಿಟ್ಟರೆ ಇನ್ನು ಎಂಟು ಜನ ಸಹಕಾರಿಗಳು ನನಗೆ ಆ ರೀತಿ ಬೆಂಬಲ ಕೊಟ್ಟರು, ನನಗೆ ಧೈರ್ಯ ತುಂಬಿದ್ರು. ನಿಮ್ಮ ಮುನ್ನಡೀರಿ ಅಣ್ಣ, ನಾವು ನಿಮ್ಮ ಹಿಂದೆ ಇರ್ತೀವಿ ಅಂದರು. ಅವರು ತುಂಬಿದ ಧೈರ್ಯದಿಂದನೇ ನಾನು ಇವತ್ತು ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದು. ಮೈಸೂರು ಸಹಕಾರ ಕ್ಷೇತ್ರದಲ್ಲಿ ವಿಶಿಷ್ಟ ಇದೆ, ಆದರೆ ತುಂಬ ವಿಶಿಷ್ಟ ಸಹಕಾರ ಕ್ಷೇತ್ರದಲ್ಲಿ ಇರೋದು ಅಂದರೆ ನಮ್ಮ ಬೆಳಗಾಂ ಡಿವಿಷನ್ನು, ಗುಲ್ಬರ್ಗಾ ಡಿವಿಷನ್ನು, ನಮ್ಮ ದಕ್ಷಿಣ ಕನ್ನಡ ಡಿವಿಷನ್ನು. ನಮ್ಮ ಮೈಸೂರು ಡಿವಿಷನಲ್ಲಿ ಆ ಊರ ಮಟ್ಟಕ್ಕೆ ನಾವು ಇನ್ನೂ ಬೆಳೆದಿಲ್ಲ. ಆದರೆ ನಮ್ಮಲ್ಲೆಲ್ಲ ಅಧಿಕಾರ ಅನ್ಭವಿಸೋದ್ರಲ್ಲಿ ನಮ್ಮಲ್ಲೆಲ್ಲ ಎಲ್ಲರೂ ಎತ್ತಿದ ಕೈ ನಮ್ಮ ಭಾಗದಲ್ಲಿ. ಆದರೆ ನಮಗೆ ಸಹಕಾರ ನೀಡ್ತಿರೋಂಥ ಅವರು ಬೆಳಗಾಂ ಡಿವಿಷನ್ ಅವರು, ಗುಲ್ಬರ್ಗಾ ಡಿವಿಷನ್ ಅವರು, ಮತ್ತು ನಮ್ಮ ದಕ್ಷಿಣ ಕನ್ನಡ ಡಿವಿಷನ್ ಅವರೇ ನಮ್ಗೆ ಸಹಕಾರ ನೀಡಿ ನಮ್ಮನ್ನ ಅಧ್ಯಕ್ಷನ ಮಾಡಿ ನಮಗೆ ಅವರು ಕೆಲಸ ಮಾಡೋದಕ್ಕೆ ಚಾವಟಿ ತಗೊಂಡು ಬೀಸಿ ಕೆಲಸ ಮಾಡಿಸ್ತಾರೆ. ಆದ್ರಿಂದ ನಮ್ಮ ಸಂಸ್ಥೆ ಏಳಿಗೆ ಚೆನ್ನಾಗಿ ಬೆಳೀತೆ ಅನ್ನೋ ದೃಷ್ಟಿಲಿ ನಾನು ಈ ದಿನ ಅವ್ರಿಗೆ ಹೇಳ್ತಾ ಇದ್ದೀನಿ. Thank you.
ಇವತ್ತಿನ ಚುನಾವಣೆಯಲ್ಲಿ ನಾನು ಮೂರು ಜನ ಸ್ಪರ್ಧೆ
ಚುನಾವಣೆಯಲ್ಲಿ ಮೂರು ಜನ ಸ್ಪರ್ಧೆ ಮಾಡಿದ್ದೀವಿ. ಅದರಲ್ಲಿ ಅತಿ ಹೆಚ್ಚು ಮತಗಳನ್ನು ನನಗೆ ಹಾಕಿ ನನ್ನನ್ನು ಆಯ್ಕೆ ಮಾಡಿದಂಥ ಎಲ್ಲರಿಗೂ ತುಂಬ ಹೃದಯದ ನಮಸ್ಕಾರಗಳನ್ನು ತಿಳಿಸುತ್ತಾ, ಇದೆಲ್ಲ ಇದರ ಜೊತೆಗೆ ಉತ್ತರ ಕರ್ನಾಟಕ ಭಾಗದ ಭಾಗಕ್ಕೊಂದು ಆದ್ಯತೆ ಕೊಡೋಣ ಅಂತ ಎಲ್ಲರೂ ಚರ್ಚೆ ಮಾಡಿ ನಮ್ಮ ಹಿರಿಯರಾದ ಈ ಇದು ಕಾರಣೀಭೂತರಾದ ಚಂದ್ರಶೇಖರ್ ಅವರು, ಆಮೇಲೆ ರವೀಂದ್ರಣ್ಣ ಕಲಬುರ್ಗಿ ಅವರು, ಡಾಕ್ಟರ್ ಹೊಸಮಠ್ ಅವರು, ಬಾಳಿ ಅವರು, ಆಮೇಲೆ ಕೆಂಚರೆಡ್ಡಿ ಅವರು, ಹಿಂಗೆ ಎಲ್ಲ ಒಂಬತ್ತು ಜನನು
ನನಗೆ ಚಂದ್ರಶೇಖರ್ ಚಂದ್ರಶೇಖರ್
ಜಗದೀಶ್ ಜಗದೀಶನ.
ಕೂಡಿ ಜಗದೀಶಣ್ಣವರು, ಆಮೇಲೆ ಇವರು ಶಿವ ಶಿವಾನಂದ ನ್ಯಾಮಗೌಡ ಅವರು, ಕೊಂಚಾರ್ ಅವರು, ಎಲ್ಲರೂ ನನ್ನನ್ನು ಸಹಕಾರ ಸ ಮಾಡಿ ನನ್ನ ಆಯ್ಕೆ ಮಾಡಿದ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ.
ಈ ದಿನದ ಚುನಾವಣೆಯಲ್ಲಿ ಮಾನ್ಯ ಶ್ರೀ ಚಂದ್ರಶೇಖರ್ ಸರ್ ಅವರು ಅವರದೇ ಆದಂಥ ಅನುಭವದ ಮತ್ತು ಅವರೆಲ್ಲ ಮಿತ್ರರ ಜೊತೆಗೂಡಿ ಚುನಾವಣೆಯ ಪೂರ್ವ ತಂತ್ರಗಾರಿಕೆಯನ್ನು ಮಾಡಿದರು. ಅದು ನಿನ್ನೆಯ ದಿನ ನಡೆದಂಥ ಬೆಳವಣಿಗೆಯಲ್ಲಿ ಸಂಖ್ಯಾಬಲದಲ್ಲಿ ಎಲ್ಲೋ ಒಂದು ಕಡೆ ನಮ್ಮ ಚಂದ್ರಶೇಖರಣ್ಣವ್ರಿಗೆ ಒಂದು ಕೊರತೆ ಆಗಿತ್ತು. ಆ ಕೊರತೆ ಆದಂಥ ಸಂದರ್ಭದಲ್ಲಿ ಅವರು ಮತ್ತು ಅವರ ಮುಖಂಡರುಗಳು, ನಮ್ಮ ಚಲುವನಾರಾಯಣ ಸ್ವಾಮಿಯವರು ಒಳಗೊಂಡಂತೆ ಭಾಳ ಜನ ಮುಖಂಡರುಗಳು ನಮ್ಮನ್ನು ಸಂಪರ್ಕ ಮಾಡಿ ನಮ್ಮ ಹಿರಿಯರಾದಂಥ ಚಂದ್ರಶೇಖರ ಚಂದ್ರಶೇಖರ್ ಅವ್ರ ಜೊತೆಗಿದ್ದರೆ ಆ ಸಂಘದ ಅಭಿವೃದ್ಧಿಗೆ ನೀವು ಸಹಕಾರ ಮಾಡ್ದಂಗಾಗುತ್ತೆ ಮತ್ತು ಅವೆಲ್ಲ ನಿರ್ದೇಶಕರಿಗೂ ಕೂಡ ನೀನು ಶಕ್ತಿ ತುಂಬ್ದಂಗಾಗುತ್ತೆ ಅನ್ನುವಂಥ ದೃಷ್ಟಿಯಿಂದ ನನಗೆ ಒತ್ತಾಯ ಮಾಡಿದರು. ನಾನು ಯಾವುದೇ ಬೇಷರತ್ತಾಗಿ ಯಾವುದೇ ಅವ್ರ ಹತ್ರ ಯಾವುದೇ ಒಂದು ಕಂಡೀಷನ್ಗೂ ಯಾವುದನ್ನು ಬೇಡಿಕೆ ಇಡದೆ ನಾನು ಚಂದ್ರಶೇಖರಣ್ಣ ಈ ಇರ ಈ ಸಂಸ್ಥೆಯ ಪರಿಸ್ಥಿತಿಯಲ್ಲಿ ಉತ್ತಮ ದಾರಿ ಕೊಂಡೋಗ್ತೀರಾ ಅನ್ನುವಂಥ ಭರವಸೆ ಮೇಲೆ ನಾನು ನನ್ನ ಬೆಂಬಲ ವ್ಯಕ್ತಪಡಿಸೋದ್ರ ಜೊತೆಗೆ ಈ ಚುನಾವಣೆಯಲ್ಲಿ ಇರ್ತಕ್ಕಂಥ ಅವರಿಗೆ ಕಾಲ ಕಾಲಕ್ಕೆ ಕೊಡುವಂಥ ಸಲಹೆ ಸೂಚನೆ ಜೊತೆಗೆ ಅವರಿಬ್ಬರು ಆಯ್ಕೆ ಆಗಲಿಕ್ಕೆ ಆ ಎಂಟು ಜನ ನಿರ್ದೇಶಕರ ಜೊತೆಗೆ ನಂದು ಕೈ ಜೋಡಿಸಿ ಇವತ್ತು ಅವರನ್ನು ಆ ಸ್ಥಾನಕ್ಕೆ ಕೂರಿಸಿದ್ದೀವಿ. ಎಲ್ಲ ಭಾಗನೂ ಕೂಡ ಸಮಾನವಾಗಿ ಕಂಡು ಅವರು ಅಭಿವೃದ್ಧಿ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀನಿ ಮತ್ತು ಎಲ್ಲ ನಿರ್ದೇಶಕರಿಗೂ ಕೂಡ ನಾನು ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಯಾಕೆಂದರೆ ಯಾವುದಾದ್ರೂ ಒಂದು ಕೈ ಹಿಡಿದ್ರೆ ಸಕ್ಸಸ್ ಆಗಬೇಕು. ಆ ನಿಟ್ಟಿನಲ್ಲಿ ಅವರೆಲ್ಲರ ಖುಷಿನೇ ನನ್ನ ಖುಷಿ. ಇಲ್ಲ, ಅದನ್ನ ಈಗಾಗಲೇ ನಮ್ಮ ಹಿರಿಯೂರು ಚಿತ್ರದುರ್ಗ ಭಾಗದಲ್ಲಿ ಟ್ರಬಲ್ ಶೂಟರ್ ಅಂತಲೇ ಕರೀತಾರೆ, J K in trouble shooter, ಅಲ್ಲಿ ಡಿ ಕೆ ಅಲ್ಲಿ ಜೆ ಕೆ ಅಂತಾರೆ. ಇದನ್ನ ಇಲ್ಲೂ ಕೂಡ ನನ್ನ ತಂತ್ರಗಾರಿಕೆ ಏನ್ ಮಾಡ್ಲಿಕ್ಕೆ ಚಂದ್ರಶೇಖರಣ್ಣವರು ಹಿರಿಯರವರು ಅವಕಾಶ ಮಾಡಿಕೊಟ್ರು. ಆ ಕೆಲಸ ಇಲ್ಲಿ ಮಾಡಿದ್ದೀನಿ. ಅವ್ರಿಗೆ ಶುಭವಾಗ್ಲಿ, ತಮ್ಮೆಲ್ರಿಗೂ ಕೂಡ ಶುಭವಾಗ್ಲಿ. ಎಲ್ಲರಿಗೂ ಕೂಡ ಇದು ಯಶಸ್ವಿ ಹತ್ರ ಹೋದ್ರೆ ಅವರೆಲ್ಲರಿಗೂ ಕೂಡ ಸಂತೋಷ ಆಗುತ್ತೆ ಅನ್ನೋ ಭಾವನೆ ಮೇಲೆ ನಾನು ಈ ಕೆಲಸ ಮಾಡಿದ್ದೀನಿ. ಒಳ್ಳೇದಾಗ್ಲಿ, ತಮಗೂ ಕೂಡ ಧನ್ಯವಾದ.
ನಾವು ನೋಡಿ ಇವತ್ತು ಉಮೇಶ್ ಬಾಳಿ ಅಂತ, ನಾನು ಬೆಳಗಾವಿ ಜಿಲ್ಲೆ ಸವದತ್ತಿಯವರು. ಸೊ ಒಟ್ಟು ಈ ಕರ್ನಾಟಕ ರಾಜ್ಯ ಪತ್ತಿನ ಮಹಾಮಂಡಳದಲ್ಲಿ ಐದು ಡಿವಿಷನ್ ಇದ್ದಾವೆ. ಒಟ್ಟು ಇಪ್ಪತ್ತೊಂದು ಜನ ನಾವು ಆಡಳಿತ ಮಂಡಳಿ ಸದಸ್ಯರಿದ್ದೇವೆ. ಸೊ ಐದು ಜನರಲ್ಲಿ ನಾವು ಬೆಳಗಾಂ ಡಿವಿಷನ್ದವರು ಮೂರು, ಗುಲ್ಬರ್ಗ ಡಿವಿಷನ್ದವರು ಒಟ್ಟು ಐದು. ಸೊ ಆ ಎಂಟರಲ್ಲಿ ನಾವು ಆರು ಜನ ಇವತ್ತು ಈ ಮೈಸೂರಿನಿಂದ ಏನು ಆಯ್ಕೆಯಾಗಿದ್ದಾರೆ ಚಂದ್ರಶೇಖರ್ ಅವರು ಸಹಕಾರಿ ರಂಗದಲ್ಲಿ ಬಹಳ ಕೆಲಸ ಮಾಡಿದ್ದಾರೆ. ಬಾ ಈ ಸಂಸ್ಥೆಯಲ್ಲಿಯೂ ಸಹಿತ ಸುಮಾರು ಎರಡು ಒಂದು ಹತ್ತು ವರ್ಷಗಳ ಹಿಂದೆ ಎರಡು ವರ್ಷ ಅವಧಿಗಾಗಿ ಅವರು ಇಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಸಾಕಷ್ಟು ಹಣ ಕ್ರೋಢೀಕರಣ ಮಾಡಿದ್ದಾರೆ. ಸೊ ಹೀಗಾಗಿ ಅವ್ರನ್ನ ಕರ್ಕೊಂಡು ಬಂದು ಮತ್ತೆ ಈ ಸಂಸ್ಥೆಯಲ್ಲಿ ಕೊಳ್ಳಿಸಿದ್ರೆ, ನೇತೃತ್ವ ಕೊಟ್ಟರೆ ಅವರು ಮತ್ತೆ ಈ ಸಂಸ್ಥೆಗೆ ಉತ್ತೇಜನ ನೀಡ್ತಾರೆ, ಹಣ ಕ್ರೋಢೀಕರಣ ಮಾಡ್ತಾರೆ. ಈ ಸಂಸ್ಥೆಯಿಂದ ಸಾಕಷ್ಟು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಪತ್ತಿನ ಸಹಕಾರಿ ಸಂಸ್ಥೆಗಳಿಗೆ ಅನುಕೂಲ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ನಾವು ಪ್ರಾರಂಭಿಕ ಹಂತದಿಂದ ಅವರನ್ನೇ ಅಧ್ಯಕ್ಷರನ್ನಾಗಿ ಮಾಡಬೇಕನ್ನುವಂಥ ವಿಚಾರವಾಗಿ ನಾವೆಲ್ಲರೂ ಒಗ್ಗೂಡಿ ಇವತ್ತು ನಡೆದಂಥ ಈ ಚುನಾವಣೆ ಒಳಗೆ ಸಾಕಷ್ಟು ಜನ ಅವರು ಬೇರೆಯವರು ಬಹಿಷ್ಕಾರ ಮಾಡಿದರೂ ಸಹಿತ ನಾವು ಒಂಬತ್ತು ಜನ ಅವರ ಹಿಂದೆ ನಿಂತು ನಾವು ಅವರನ್ನು ಆಯ್ಕೆ ಮಾಡಲಿಕ್ಕೆ ಕಾರಣೀಭೂತರಾಗಿದ್ದೀವಿ. ನೋಡಿ, ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ಇಡೀ ಕರ್ನಾಟಕದಲ್ಲಿ ನಾವು ಮಹಾರಾಷ್ಟ್ರ ನಮಗೆ ಸಂಪರ್ಕ ಇರೋದ್ರಿಂದ ಗುಜರಾತ್, ಮಹಾರಾಷ್ಟ್ರದಲ್ಲಿ ದೇಶದಲ್ಲಿ ಪ್ರಥಮ ಇದ್ದಾರೆ ಅವರು ಸಹಕಾರಿ ರಂಗ. ಅದೇ ಗಾಳಿ ನಮ್ಮ ಉತ್ತರ ಕರ್ನಾಟಕದ ಬೆಳಗಾವಿ ಜಿಲ್ಲೆಗಿದೆ. ಹೀಗಾಗಿ ಆ ಬೆಳಗಾವಿ ಜಿಲ್ಲೆಯಲ್ಲಿ ಸಾಕಷ್ಟು ನಮ್ಮ ಸ್ಪಿನ್ನಿಂಗ್ ಮಿಲ್ ಇರ್ಬೋದು, ಹಾಲಿನ ಡೈರಿಗಳಿರ್ಬೋದು, ಶುಗರ್ ಫ್ಯಾಕ್ಟ್ರಿಗಳಿರ್ಬೋದು, ಅರ್ಬನ್ ಬ್ಯಾಂಕು, ಕ್ರೆಡಿಟ್ ಸೊಸೈಟಿಗಳು ಎಲ್ಲ ತುಂಬ ದೊಡ್ಡ ಪ್ರಮಾಣದ ಸಾವಿರಾರು ಕೋಟಿ ಗಟ್ಟಲೆ ವ್ಯವಹಾರವನ್ನು ಇವತ್ತು ಮಾಡಿ ಕೋಆಪರೇಟಿವ್ದಲ್ಲಿ ದೊಡ್ಡ ಮೂವ್ಮೆಂಟನ್ನು ನಾವು ಸಾಧಿಸಿದ್ದೇವೆ. ಹೀಗಾಗಿ ಅದೇ ಆಧಾರ ಇಟ್ಕೊಂಡು ಇವತ್ತು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ರಾಜಕಾರಣ ಸಹಿತ ನಡೀತಾ ಇದೆ. ಯಾಕಂದರೆ ರಾಜಕಾರಣದಲ್ಲಿ ಇವತ್ತು ಎಲ್ಲ ಪಕ್ಷದವರು ಬಹಳ ಸ್ಟ್ರಾಂಗ್ ಆಗಿದ್ದಾರೆ. ಇವತ್ತು ಕೋರೆಯವರು ಇರ್ಬೋದು, ಕವಟಗಿ ಮಠ ಅವರು, ಜೊಲ್ಲೆಯವರು, ಜಾರಕಿಹೊಳಿಯವರು, ಸೌದಿಯವರು, ಸೊ ಈ ಥರ ಎಲ್ಲರೂ ಸುಮಾರು ದೊಡ್ಡ ಜಿಲ್ಲೆ ಇರೋದ್ರಿಂದ ನಮ್ಮ ರಾಜ್ಯದಲ್ಲಿ ಬಹಳ ನಾಯಕರು ಅಲ್ಲಿ ಪ್ರಬಲರಾಗಿ ಬೆಳೆದಿದ್ದಾರೆ. ಹೀಗಾಗಿ ಕರ್ನಾಟಕ ತುಂಬಾ ಅದು ನಮ್ಮ ಬೆಳಗಾವಿ ಜಿಲ್ಲೆ ಪ್ರಚಲಿತ ಇದೆ. ನಮ್ಮ ಸಹಜದಲ್ಲಿ ಇತಿಹಾಸದಲ್ಲಿ ಇದೆಲ್ಲ ಮೊದಲೇ ಬ್ರಿಟಿಷರ ವಿರುದ್ಧ ಹೋರಾಡಿದಂಥ ಮಹಿಳೆಯವಳು ಫಸ್ಟ್ ಚೆನ್ನಮ್ಮ, ರಾಣಿ ಚೆನ್ನಮ್ಮ, ಆ ನಾಡು ನಮ್ಮದು. ಹೀಗಾಗಿ ಬೆಳಗಾವಿ ಜಿಲ್ಲೆ ಬಹಳ ಗಟ್ಟಿಯಾಗಿ ಎಲ್ಲ ಕ್ಷೇತ್ರದಲ್ಲಿ ಸಾಕಷ್ಟು ಬೆಳೆದಿದೆ. ಹಂಡ್ರೆಡ್ ಪರ್ಸೆಂಟ್ ಏನು ಅದೇನು ತಪ್ಪಿಲ್ಲ. ಇವತ್ತು ಮುಖ್ಯಮಂತ್ರಿ ಸ್ಥಾನ ಇರ್ಬೋದು, ಯಾವುದೇ ಒಂದು ಸಂಘ ಸಂಸ್ಥೆ ಇರ್ಬೋದು, ಆಡಳಿತ ಇರ್ಬೋದು, ಎಲ್ಲ ಕಡೆಯೂ ಸಹಿತ ನಾವು ಸಾಕಷ್ಟು ಒಳ್ಳೆತನದಿಂದ ಕೆಲಸ ಮಾಡಬೇಕನ್ನುವಂಥ ಇಚ್ಛೆ ಭಾಳ ಇದೆ. ಹೀಗಾಗಿ ಜನರ ಸಹಕಾರ ಇರ್ತದಲ್ಲ. ಹೀಗಾಗಿ ಉಮೇಶ್ ಬಾಳಿ ಅಂತ ನಾನು ಸಾಕಷ್ಟು ಸುಮಾರು ನಲವತ್ತು ವರ್ಷದಿಂದ ಸಹಕಾರ ರಂಗದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಹೀಗಾಗಿ ಒಳ್ಳೆಯವ್ರನ್ನ ಆರಿಸ್ಬೇಕನ್ನುವಂಥ ಕಳಕಳಿಯಿಂದ ಇವತ್ತು ಈ.